ದೆಹಲಿಯಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದ ನಿಖಿತಾಳನ್ನು ಖಾಲಿ ಮನೆಯು ಕಾಡುತ್ತಿತ್ತು. ಅವಳ ಮಗ ಸೂರಜ್ ವಿದೇಶದಲ್ಲಿದ್ದು ಆ ದೇಶದ ಹುಡುಗಿಯನ್ನು ಮದುವೆಯಾಗಿ ಅಲ್ಲೇ ಶಾಶ್ವತವಾಗಿ ನೆಲೆಸಿದ್ದ. ಒಂದು ವಾರದ ಹಿಂದೆಯಷ್ಟೇ ತನ್ನ ಒಂಟಿತನ ಕಳೆಯಲು ಮತ್ತು ಗರ್ಭಿಣಿ ಮಗಳಿಗೆ ಸಹಾಯವಾಗಲೆಂದು ನಿಖಿತಾ ಮಹಾರಾಷ್ಟ್ರದಲ್ಲಿರುವ ತನ್ನ ಮಗಳ ಮನೆಗೆ ಹೋಗಿದ್ದಳು. ಆದರೆ ಕಳೆದ ರಾತ್ರಿ ಸುಮಾರು 11 ಗಂಟೆಯಾಗಿತ್ತು. ಬಾಯಾರಿಕೆಯಿಂದ ಗಂಟಲು ಒಣಗಿತ್ತು. ನಿಖಿತಾ ನೀರು ಕುಡಿಯಲೆಂದು ರೂಮಿನಿಂದ ಹೊರಗೆ ಬಂದಳು. ಅಷ್ಟರಲ್ಲಿ ತನ್ನ ಮಗಳು ಮತ್ತು ಅಳಿಯನ ರೂಮಿನಿಂದ ಕೇಳಿ ಬಂದ ಗುಸುಗುಸು ಮಾತುಕತೆಗಳು ಅವಳನ್ನು ಅಲ್ಲೇ ನಿಲ್ಲುವಂತೆ ಮಾಡಿತು. ಯಾಕಂದ್ರೆ ಚರ್ಚೆ ಮಾಡುತ್ತಿದ್ದ ವಿಷಯ ಅವಳಿಗೆ ಸಂಬಂಧಪಟ್ಟಿತ್ತು. ಅಳಿಯನು ತನ್ನ ಹೆಂಡತಿಯಲ್ಲಿ, ನಿಮ್ಮ ಅಮ್ಮ ಇಲ್ಲಿಂದ ಯಾವಾಗ ಹೋಗ್ತಾರೆ? ಯಾಕಂದ್ರೆ ಈ ಊರಿನಲ್ಲಿ ನಮ್ಮಿಬ್ಬರ ಖರ್ಚುಗಳನ್ನು ನಿಭಾಯಿಸೋದೇ ಕಷ್ಟದ ಕೆಲಸ. ಅದರ ಜೊತೆ ನಿಮ್ಮ ಅಮ್ಮನ ಊಟ ವಸತಿ ಎಲ್ಲವನ್ನು ನೋಡಿಕೊಳ್ಳಲು ನನಗೆ ಕಷ್ಟ ಆಗುತ್ತೆ ಎಂದು ಹೇಳುತ್ತಿದ್ದನು. ತನ್ನ ಅಳಿಯನ ಕಿರಿಕಿರಿಯ ಮಾತುಗಳು ನಿಖಿತಾಳಿಗೆ ಸ್ಪಷ್ಟವಾಗಿ ಕೇಳಿಸ್ತಿತ್ತು. ಆಗ ನಿಖಿತಾಳ ಮಗಳು, ನೀವು ಏನು ಯೋಚಿಸ್ತಿದ್ದೀರಿ ಅಂತ ನನಗೆ ಅರ್ಥ ಆಗ್ತಿಲ್ಲ. ಇದನ್ನೆಲ್ಲ ನಾನು ಲೆಕ್ಕ ಹಾಕಿಕೊಂಡಿದ್ದೇನೆ. ಅಮ್ಮ ಬಂದ ನಂತರ ನಾನು ಅಮ್ಮ ನಿನ್ನ ಕೈರುಚಿ ತಿನ್ಬೇಕು ಅಂತ ಅನ್ನಿಸ್ತದೆ ಅಂತ ಹೇಳಿ ಕೆಲಸದಾಕೆಯನ್ನು ಕೆಲಸದಿಂದ ತೆಗೆದು ಹಾಕಿದ್ದೇನೆ. ಅದು ಅಲ್ಲದೆ ಅಮ್ಮ ನರ್ಸ್ ಆಗಿರೋದ್ರಿಂದ ಮಗು ಜನಿಸಿದ ನಂತರವೂ ಅಮ್ಮನೇ ಮಗುವನ್ನು ನೋಡಿಕೊಳ್ಳುತ್ತಾಳೆ. ಅದು ಕೂಡ ನಮಗೆ ಸಂಪೂರ್ಣ ಉಚಿತವಾಗಿ ಆಗುತ್ತೆ. ಇನ್ನು ಅವರ ಆಹಾರವನ್ನು ಲೆಕ್ಕ ಹಾಕೋದಾದ್ರೆ ಬೆಳಗ್ಗೆ 4 ರೊಟ್ಟಿ ಮತ್ತು ರಾತ್ರಿ 4 ರೊಟ್ಟಿ ತಿಂತಾರೆ. ಅವರಿಗೆ ಸಂಪತ್ತಿನಲ್ಲಿ ಏನೂ ಕೊರತೆ ಇಲ್ಲ ಎಂಬುದನ್ನು ನಾವು ಮರಿಬಾರ್ದು. ಅವರು ನಮ್ಮೊಂದಿಗೆ ಶಾಂತಿಯಿಂದ ನೆಲೆಸಿದ್ರೆ ಅವರ ನಂತರ ಅವರ ಆಸ್ತಿಯು ನಮ್ಮ ಪಾಲಾಗುತ್ತದೆ. ಹೇಗಿದ್ದರೂ ನಮ್ಮ ಅಣ್ಣ ಇನ್ನು ಭಾರತಕ್ಕೆ ಬಂದು ನೆಲೆಸುವುದಿಲ್ಲ ಅಂತ ಗಂಡನನ್ನು ನೋಡಿ ನಗುತ್ತಾ ಹೇಳಿದಳು. ಇದನ್ನು ಕೇಳಿದಾಗ ನಿಖಿತಾಳಿಗೆ ಅಲ್ಲೇ ಮೂರ್ಛೆ ಹೋಗುವಂತಾಯಿತು. ನಂತರ ತನಗೆ ತಾನೇ ಸಮಾಧಾನ ಮಾಡಿಕೊಂಡು ರೂಮಿನೊಳಗೆ ಹೋದಳು. ತನ್ನ ಅಳಿಯ ಮತ್ತು ಮಗಳ ನಿಜವಾದ ಉದ್ದೇಶವನ್ನು ತಿಳಿದು ಅವಳಿಗೆ ತುಂಬಾ ನೋವಾಗಿತ್ತು. ತನ್ನ ಮನಸ್ಸಿನ ವೇದನೆ ಮತ್ತು ಚಡಪಡಿಕೆಯನ್ನು ಹೋಗಲಾಡಿಸಲು ಸಾಯಂಕಾಲದ ಹೊತ್ತಿಗೆ ಹತ್ತಿರದಲ್ಲಿರುವ ಪಾರ್ಕಿಗೆ ವಾಕಿಂಗ್ ಮಾಡುತ್ತೇನೆ ಅಂತ ನೆಪ ಹೇಳಿ ಹೊರಟಳು. ಆದರೆ ಅಲ್ಲಿಯೂ ಅವಳ ಚಡಪಡಿಕೆ ಹಾಗೆ ಮುಂದುವರೆಯಿತು. ಅವಳ ಕಣ್ಣುಗಳು ಪಾರ್ಕಿನ ಸುತ್ತಲೂ ನೋಡುತ್ತಿದ್ದರೂ ಅವಳ ಮನಸ್ಸಿನಲ್ಲಿ ಇದೇ ವಿಷಯದ ಬಗ್ಗೆ ಗೊಂದಲವಿತ್ತು. ಅಷ್ಟರಲ್ಲಿ ದೂರದಲ್ಲಿ ನಿಂತು ತನ್ನದೇ ವಯಸ್ಸಿನ 4 ಜನರ ಗುಂಪೊಂದು ಮಾತನಾಡುತ್ತಿರುವುದನ್ನು ಅವಳು ನೋಡಿದಳು. ಅಪರಿಚಿತ ಊರಿನಲ್ಲಿ ಅಪರಿಚಿತ ಜನರನ್ನು ನೋಡಿ ಏನು ಮಾಡಬೇಕೆಂದು ತಿಳಿಯದೆ ತುಂಬಾನೇ ಗಾಬರಿಗೊಂಡಿದ್ದರು. ಇದ್ದಕ್ಕಿದ್ದಂತೆ ಅದರಲ್ಲಿ ಒಬ್ಬ ವ್ಯಕ್ತಿ ನಿಖಿತಾಳನ್ನು ನೋಡಿ ಅವಳ ಹತ್ತಿರ ಬರುವುದನ್ನು ಗಮನಿಸಿದಳು. ಅವಳು ವಯಸ್ಸಿನಲ್ಲಿ ಸಣ್ಣ ಹುಡುಗಿ ಅಲ್ಲದಿದ್ರೂ ಹೆಂಗಸರಿಗೆ ತೊಂದರೆ ಕೊಡುವ ಜನರ ಬಗ್ಗೆ ಅವಳ ಮನಸ್ಸಿನಲ್ಲಿ ತುಂಬಾ ಭಯವಿತ್ತು. ಆದರೆ ಏನನ್ನಾದರೂ ಕೇಳಲು ಬರುತ್ತಿರಬಹುದು ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಂಡು ನಿಂತುಕೊಂಡಳು. ನೀನಿಲ್ಲಿಗೆ ಹೇಗೆ ಬಂದೆ ನಿಕ್ಕಿ? ಪರಿಚಿತ ಧ್ವನಿ ಕೇಳಿ ಆಶ್ಚರ್ಯಗೊಂಡಳು. ನಿಖಿತಾ ಬೆಳೆದ ನಂತರ ತನ್ನ ಬಾಲ್ಯದ ಹೆಸರನ್ನು ಕೂಡ ಮರೆತು ಹೋಗಿದ್ದಳು ಮತ್ತು ಅವಳ ಹತ್ತಿರ ಬಂದ ವ್ಯಕ್ತಿಯ ಧ್ವನಿಯನ್ನು ಗುರುತಿಸಲು ಅವಳು ಮಾಡಿದ ಎಲ್ಲ ಪ್ರಯತ್ನಗಳು ವಿಫಲವಾದವು.
ನಾನು ನಿಖಿತಾ, ಇಲ್ಲೇ ಹತ್ತಿರದ ಅಪಾರ್ಟ್ಮೆಂಟ್ನಲ್ಲಿ ವಾಸವಾಗಿದ್ದೇನೆ ಎಂದು ಹೇಳಿದಳು. ಆಗ ಆ ವ್ಯಕ್ತಿ, ಹೌದು ನಿಖಿತಾ ಅವರೇ, ನಾನು ನಿಮ್ಮನ್ನೇ ಮಾತನಾಡಿಸುತ್ತಿದ್ದೇನೆ. ನಾನು ಭೋಪಾಲಿನ ಸಂದೀಪ್ ಅಂತ ಹೇಳಿದನು. ಭೋಪಾಲ್ ಎಂಬ ಶಬ್ದ ಕೇಳಿಸುತ್ತಿದ್ದಂತೆಯೇ ಅವಳಿಗೆ ನೆನಪು ಮರುಕಳಿಸಿದಂತಾಯಿತು. ಅದೆಷ್ಟೋ ವರ್ಷಗಳ ನಂತರ ಅವಳು ಆ ಹೆಸರನ್ನು ಕೇಳುತ್ತಿದ್ರೂ ಕೂಡ ಭೋಪಾಲ್ ಎಂಬ ಹೆಸರು ಸದಾ ಅವಳ ಮನಸ್ಸಿನಲ್ಲಿತ್ತು. ತನ್ನ ಎದುರು ಬಂದು ನಿಂತ ಸಂದೀಪ್ನನ್ನು ಅವಳಿಗೆ ಗುರುತಿಸಲು ಸಾಧ್ಯವಾಗಲಿಲ್ಲ. ಯಾಕಂದ್ರೆ ಅವನು ತುಂಬಾ ಬದಲಾಗಿದ್ದ. ತೆಳ್ಳಗೆ ದುರ್ಬಲವಾದ ಸಂದೀಪ್ಗೂ ಮತ್ತು ಸ್ವಲ್ಪ ವಯಸ್ಸಾಗಿ ಪ್ರಭಾವಶಾಲಿಯಾಗಿರುವ ಸಂದೀಪ್ಗೆ ತುಂಬಾನೇ ವ್ಯತ್ಯಾಸವಿತ್ತು. ಸಂದೀಪ್ಗೆ ಆಶ್ಚರ್ಯದ ಜೊತೆ ಅಪಾರ ಸಂತೋಷವೂ ಆಯಿತು. ತನ್ನ ಮನೆಯ ಹೆಸರನ್ನು ಕೇಳಿದಾಗ ನಿಖಿತಾಳಿಗೆ ಚಿಕ್ಕ ಹುಡುಗಿಯಾದಂತೆ ಭಾಸವಾಯಿತು. ಸಂದೀಪ್, ಹೇ, ನೀನಿನ್ನೂ ನನ್ನನ್ನು ಗುರುತಿಸ್ಲಿಲ್ವಾ ಎಂದು ಕೇಳುತ್ತಾ ನಿಖಿತಾಳ ಭುಜವನ್ನು ಅಲ್ಲಾಡಿಸಿದನು. ಇಲ್ಲ, ನಾನು ನಿನ್ನನ್ನು ಚೆನ್ನಾಗಿ ಗುರುತಿಸಿದ್ದೇನೆ ಎಂದು ನಿಖಿತಾ ಹೇಳಿದಳು. ಆಗ ಸಂದೀಪ್, ನಾನು ನಿನಗೆ ನನ್ನ ಸ್ನೇಹಿತರನ್ನು ಭೇಟಿ ಮಾಡಿಸುತ್ತೇನೆ ಅಂತ ಹೇಳಿ ಅವಳನ್ನು ತನ್ನ ಸ್ನೇಹಿತರ ಬಳಿ ಕರೆದುಕೊಂಡು ಹೋದನು. ಅವರನ್ನೆಲ್ಲ ಮಾತನಾಡಿಸಿ ನಿಖಿತಾ ನಾನು ಮನೆಗೆ ಹೊರಡುತ್ತೇನೆ ಅಂತ ಹೇಳಿದಳು. ಆಗ ಸಂದೀಪ್, ಸರಿ, ಈಗಾಗಲೇ ತುಂಬಾ ತಡವಾಗಿದೆ. ಇವತ್ತು ನಮಗೆ ಸರಿಯಾಗಿ ಮಾತನಾಡಲು ಸಾಧ್ಯವಾಗಲಿಲ್ಲ. ಆದರೆ ನಾಳೆ ಇದೇ ಜಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಾ ಪರಸ್ಪರ ವಿಚಾರಗಳನ್ನು ಹಂಚಿಕೊಳ್ಳೋಣ. ನೀನು ಬರ್ತೀಯಲ್ವಾ ಎಂದು ಹೇಳಿದನು. ನಿಖಿತಾ ಸರಿ ಆಯಿತು ಅಂತ ಹೇಳಿ ಮನೆಗೆ ಹೊರಟಳು. ಮನೆ ತಲುಪುವಷ್ಟರಲ್ಲಿ ಕತ್ತಲಾಗಿತ್ತು. ಅವಳು ನಡೆಯುವಾಗ ಅವಳ ಪಾದದ ವೇಗ ಹೆಚ್ಚಿದಂತೆ ದೇಹಕ್ಕೆ ವಯಸ್ಸಾಗಿದ್ದರೂ ಸುಸ್ತು ಆಯಾಸ ಮಾಯವಾದಂತೆ ಅವಳ ಮನಸ್ಸಿನ ತುಂಬ ಸಂತೋಷ ತುಂಬಿಕೊಂಡಿತ್ತು. ಈ ಅಪರಿಚಿತ ಊರಿನಲ್ಲಿ ಇಷ್ಟು ವರ್ಷಗಳ ನಂತರ ಸಂದೀಪ್ನನ್ನು ಭೇಟಿಯಾಗಿರುವುದು ಅವಳಿಗೆ ತುಂಬ ಆಶ್ಚರ್ಯವನ್ನುಂಟು ಮಾಡಿತ್ತು. ಮನೆ ತಲುಪಿದ ಅವಳು ಊಟ ಮಾಡಿ ದೈನಂದಿನ ಕಾರ್ಯಗಳನ್ನು ಮುಗಿಸಿ ಹಾಸಿಗೆಯ ಮೇಲೆ ಮಲಗಿಕೊಂಡಳು. ಖುಷಿಯಿಂದ ನಿದ್ದೆ ಕಣ್ಣಿನ ಹತ್ತಿರಕ್ಕೂ ಸುಳಿಯಲಿಲ್ಲ. ಅವಳ ಜೀವನದ ಪ್ರತಿಯೊಂದು ಪುಟವೂ ಅವಳ ಕಣ್ಣೆದುರು ತೆರೆಯಲಾರಂಭಿಸಿತು. ಅದರ ಮೂಲಕ ಅವಳು ತನ್ನ ಬಾಲ್ಯದ ಸ್ನೇಹಿತನೊಡನೆ ಕಳೆದ ದಿನಗಳನ್ನು ಮೆಲುಕು ಹಾಕುತ್ತಿದ್ದಳು. ಅವಳು ಬಹಿರಂಗವಾಗಿ ಆತನೊಡನೆ ಅವಳ ನಗು, ಅಳು, ಜಗಳ, ಮುನಿಸು ಎಲ್ಲವನ್ನು ಹಂಚಿಕೊಳ್ಳುತ್ತಿದ್ದಳು. ಜಗಳವಾದಾಗ ಕೋಪದಿಂದ ಅವಳು ಸಂದೀಪ್ನನ್ನು ಎತ್ತಿ ಎಸೆಯುತ್ತಿದ್ದಳು. ನಿಖಿತಾ ದೈಹಿಕವಾಗಿ ತುಂಬಾ ಬಲಶಾಲಿಯಾಗಿದ್ದಳು ಮತ್ತು ಸಂದೀಪ್ ತುಂಬಾ ತೆಳ್ಳಗಿದ್ದನು. ಆದರೆ ಅವಳಿಗಾಗಿ ತನ್ನ ಸ್ನೇಹಿತರನ್ನೇ ಎದುರು ಹಾಕಿಕೊಳ್ಳುತ್ತಿದ್ದನು. ಕಬಡ್ಡಿ, ಖೋಖೋ, ಮರಕೋತಿ ಆಟಗಳನ್ನು ಆಡುತ್ತಾ ಶಾಲೆಯಿಂದ ಕಾಲೇಜಿಗೆ ತಲುಪಿದ್ದು ಅವರಿಗೆ ಗೊತ್ತೇ ಆಗಿರಲಿಲ್ಲ. ಕಾಲೇಜಿನಲ್ಲಿ ಸಂದೀಪ್ ಕಾನೂನು ಕ್ಷೇತ್ರವನ್ನು ಆರಿಸಿಕೊಂಡಿದ್ದನು ಮತ್ತು ನಿಖಿತಾ ಮೆಡಿಕಲ್ ಫೀಲ್ಡ್ ಅನ್ನು ಆಯ್ಕೆ ಮಾಡಿಕೊಂಡಿದ್ದಳು. ಸಂದೀಪ್ ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋದನು. ನಿಖಿತಾಳ ಅಣ್ಣ ಅತ್ತಿಗೆ ದಿಲ್ಲಿಯಲ್ಲಿ ವಾಸವಾಗಿರುವ ಉದ್ಯಮಿ ರಣವೀರ್ ಜೊತೆ ಅವಳನ್ನು ಮದುವೆ ಮಾಡಿಕೊಟ್ಟರು. ಮದುವೆಯ ನಂತರ ಅವಳು ಭೋಪಾಲ್ಗೆ ಬಂದು ಹೋಗೋದು ತುಂಬಾ ಕಡಿಮೆಯಾಗಿತ್ತು. ನಿಖಿತಾಳ ಅತ್ತೆ ಮನೆಯಲ್ಲಿ ಅವಳ ಗಂಡ ರಣವೀರ್ ಏಕೈಕ ಮಗನಾಗಿದ್ದ ಮತ್ತು ವಿಚಿತ್ರ ಸ್ವಭಾವದವನಾಗಿದ್ದ. ಅವನ ರಾತ್ರಿಗಳು ಹಗಲಿಗಿಂತ ತುಂಬಾ ವರ್ಣರಂಜಿತವಾಗಿದ್ದವು. ಮದ್ಯಪಾನ ಮತ್ತು ಇತರ ಹಲವು ಅಭ್ಯಾಸಗಳನ್ನು ರೂಢಿ ಮಾಡಿಕೊಂಡಿದ್ದನು. ತಂದೆ ತಾಯಿ ಒತ್ತಾಯದ ಮೇರೆಗೆ ನಿಖಿತಾಳನ್ನು ಮದುವೆಯಾಗಿದ್ದನು. ರಣವೀರ್ ನಿಖಿತಾಳಿಗೆ ಯಾವತ್ತೂ ತನ್ನ ಹೆಂಡತಿಯ ಸ್ಥಾನವನ್ನು ಕೊಟ್ಟಿರಲಿಲ್ಲ.
ಅವನಿಗೆ ಅವಳು ಮೋಜಿನ ಒಂದು ವಸ್ತುವಾಗಿದ್ದಳು. ಹೆಂಡತಿಯ ಸ್ಥಾನವಂದ್ರೆ ಕಾಲಿನ ಚಪ್ಪಲಿ ಕೆಳಗೆ ಅಂತ ತಿಳಿದುಕೊಂಡಿದ್ದನು. ಆದರೆ ನಿಖಿತಾಳ ಅತ್ತೆ ಮಾವ ತುಂಬಾ ಒಳ್ಳೆಯವರಾಗಿದ್ದರು. ಅವರು ಅವಳಿಗೆ ತುಂಬಾನೇ ಪ್ರೀತಿಯನ್ನು ನೀಡುತ್ತಿದ್ದರು ಮತ್ತು ಅತ್ತೆ ಸ್ವತಃ ಅವರೇ ಅವಳನ್ನು ಇಷ್ಟಪಟ್ಟು ಕರೆತಂದಿದ್ದರು ಮತ್ತು ನಿಖಿತಾಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ಆದರೆ ನಿಖಿತಾಳ ಒಂಟಿತನ ಮತ್ತು ದುಃಖ ಇದರಿಂದ ಮರೆಯಾಗಿರಲಿಲ್ಲ. ಅವಳ ಪರಿಸ್ಥಿತಿಯನ್ನು ನೋಡಿ ಅವಳ ಮದುವೆಯಿಂದಾಗಿ ಅರ್ಧಕ್ಕೆ ನಿಂತಿದ್ದ ಅವಳ ವಿದ್ಯಾಭ್ಯಾಸವನ್ನು ಮುಂದುವರಿಸಲು ಅತ್ತೆ ಸಲಹೆ ನೀಡಿದರು. ಹೀಗೆ ನಿಖಿತಾ ಕಾಲೇಜಿಗೆ ಹೋಗಲು ಶುರು ಮಾಡಿದಳು. ಆದರೆ ರಣವೀರ್ಗೆ ಅವಳು ಮತ್ತೆ ಮನೆಯಿಂದ ಹೊರಹೋಗುವುದು ಇಷ್ಟವಿರಲಿಲ್ಲ. ಆದರೆ ತನ್ನ ತಾಯಿಯ ನಿರ್ಧಾರದ ವಿರುದ್ಧ ಏನೂ ಮಾತನಾಡುವಂತಿರಲಿಲ್ಲ. ಇದು ನಿಖಿತಾಳ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ತಂದಿತ್ತು. ಅವಳು ನರ್ಸಿಂಗ್ ಅಧ್ಯಯನವನ್ನು ಪೂರ್ಣಗೊಳಿಸಿದಳು. ವಿದ್ಯಾಭ್ಯಾಸ ಪೂರ್ಣಗೊಳಿಸಿದ ಮೇಲೆ ಅವಳ ಆತ್ಮವಿಶ್ವಾಸವು ಹೆಚ್ಚಾಯಿತು. ಆದರೆ ರಣವೀರ್ ಜೀವನದಲ್ಲಿ ನಿಖಿತಾಳಿಗೆ ಇನ್ನೂ ಅಸ್ತಿತ್ವ ಇರಲಿಲ್ಲ. ನಿಖಿತಾಳ ಹೃದಯವು ಭಾವನಾತ್ಮಕ ಪ್ರೀತಿಗಾಗಿ ಹಾತೊರೆಯುತ್ತಿತ್ತು ಮತ್ತು ಅವಳು ತನ್ನ ಹೃದಯದ ಎಲ್ಲ ವಿಷಯಗಳನ್ನು ರಣವೀರ್ ಜೊತೆ ಹಂಚಿಕೊಳ್ಳಲು ಬಯಸುತ್ತಿದ್ದಳು. ಆದರೆ ತನ್ನ ವ್ಯವಹಾರದಲ್ಲಿ ನಿರತನಾಗಿದ್ದ ಮತ್ತು ಬಿಡುವಿನ ವೇಳೆಯಲ್ಲಿ ವರ್ಣರಂಜಿತ ಜೀವನವನ್ನು ಅನುಭವಿಸುತ್ತಿದ್ದ ರಣವೀರ್ನ ಜೀವನ ಶೈಲಿಯು ನಿಖಿತಾಳಿಗೆ ಉಸಿರುಗಟ್ಟಿಸ್ತಿತ್ತು. ಈ ಬರಡು ಜೀವನವನ್ನು ನಡೆಸುತ್ತಾ ನಿಖಿತಾ ಎರಡು ಮುದ್ದಾದ ಮಕ್ಕಳ ತಾಯಿಯಾದಳು. ಮಗ ಸೂರಜ್ ಮತ್ತು ಮಗಳು ಶೈಲಿಯ ಆಗಮನದಿಂದ ಅವಳ ಜೀವನಕ್ಕೆ ಹೊಸ ದಿಕ್ಕು ಸಿಕ್ಕಿತು. ನಿಖಿತಾ ಮಕ್ಕಳ ಪೋಷಣೆಯಲ್ಲಿ ನಿರತಳಾಗಿದ್ದರೆ ರಣವೀರ್ ಅದೇ ಹಳೆ ಅಭ್ಯಾಸವನ್ನು ಮುಂದುವರಿಸುತ್ತಿದ್ದನು. ಯಾಕಂದ್ರೆ ಮಕ್ಕಳಾದ ಮೇಲೆ ಅವನಿಗೆ ಇನ್ನೂ ಹೆಚ್ಚಿನ ಸ್ವಾತಂತ್ರ್ಯ ಸಿಕ್ಕಿತ್ತು. ಹೀಗಿರುವಾಗಲೇ ಒಂದು ದಿನ ಅವಳ ಮಾವ ಹೃದಯಾಘಾತದಿಂದ ಸಾವನ್ನಪ್ಪಿದರು. ಇದು ವೇಗವಾಗಿ ಸಾಗುತ್ತಿದ್ದ ನಿಖಿತಾಳ ಜೀವನಕ್ಕೆ ದೊಡ್ಡ ಪೆಟ್ಟು ಬಿದ್ದಂತಾಯಿತು. ನಿಖಿತಾ ಆರ್ಥಿಕವಾಗಿ ತನ್ನ ಮಾವನನ್ನು ಅವಲಂಬಿಸಿದ್ದಳು. ತನ್ನ ತಂದೆ ಇರುವಾಗ ರಣವೀರ್ಗೆ ಮನೆಯ ವ್ಯವಹಾರಗಳಲ್ಲಿ ಆಸಕ್ತಿ ಇರಲಿಲ್ಲ. ಆದರೆ ತಂದೆಯ ಮರಣದ ನಂತರ ತನಗೆ ತಾನೇ ಯಜಮಾನ ಎಂದುಕೊಳ್ಳತೊಡಗಿದನು. ನಿಖಿತಾಳ ಎರಡೂ ಮಕ್ಕಳು ಬೆಳೆಯುತ್ತಿದ್ದರು. ಮಕ್ಕಳ ಪಾಲನೆ ಮತ್ತು ಶಿಕ್ಷಣಕ್ಕಾಗಿ ನಿಖಿತಾ ಆರ್ಥಿಕ ಸಮಸ್ಯೆಯನ್ನು ಎದುರಿಸಬೇಕಾಯಿತು. ಇದನ್ನು ನೋಡಿದ ಅತ್ತೆ ಮೊಮ್ಮಕ್ಕಳ ಮತ್ತು ಸೊಸೆಯ ಭವಿಷ್ಯಕ್ಕಾಗಿ ತನ್ನ ಆಸ್ತಿಯನ್ನು ನಿಖಿತಾಳ ಹೆಸರಿಗೆ ವರ್ಗಾಯಿಸಲು ನಿರ್ಧರಿಸಿದ್ದರು. ಇದನ್ನು ತಿಳಿದ ರಣವೀರ್ ಮನೆಗೆ ಬಂದು ನಿಖಿತಾಳನ್ನು ತರಾಟೆಗೆ ತೆಗೆದುಕೊಂಡನು. ಆದರೆ ಅವನ ತಾಯಿ ಸೊಸೆಯ ಪರವಾಗಿ ನಿಂತು ಅವನನ್ನು ಎದುರಿಸಿದಳು. ಇದರಿಂದ ಕೋಪಗೊಂಡ ರಣವೀರ್ ಮನೆ ಬಿಟ್ಟು ಹೋದನು. ಅವಳು ಪ್ರಾಮಾಣಿಕವಾಗಿ ಉಳಿಸಬೇಕೆಂದು ಪ್ರಯತ್ನಿಸುತ್ತಿದ್ದ ಸಂಬಂಧ ಇಂದು ಬಿರುಕು ಬಿಟ್ಟು ಹೋಗಿದೆ. ಇದರಿಂದ ನಿಖಿತಾ ತುಂಬಾನೇ ಬೇಸರಗೊಂಡಳು. ತನ್ನ ಮೌನವನ್ನು ಮುರಿದು ಆಸ್ತಿಪತ್ರಗಳನ್ನು ರಣವೀರ್ ಮುಖದ ಮೇಲೆ ಎಸೆದು ತನಗೆ ಹಣ ಮುಖ್ಯವಲ್ಲ ಅಂತ ಹೇಳಬೇಕು ಎಂದುಕೊಂಡಳು. ಆದರೆ ತನ್ನ ಮಕ್ಕಳ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ತಾಳ್ಮೆಯಿಂದ ಇದ್ದಳು. ಚಲಿಸುತ್ತಿದ್ದ ಕಾಲದೊಂದಿಗೆ ನಿಖಿತಾ ವೇಗವಾಗಿ ಸಾಗತೊಡಗಿದಳು. ಮಕ್ಕಳ ಪಾಲನೆಯಲ್ಲಿ ಮತ್ತು ತನ್ನ ವಯಸ್ಸಾದ ಅತ್ತೆಯನ್ನು ನೋಡಿಕೊಳ್ಳುವಲ್ಲಿ ನಿರತಳಾಗಿದ್ದ ನಿಖಿತಾ ತನ್ನನ್ನು ತಾನು ಮರೆತಿದ್ದಳು. ತನ್ನ ನೋವು ಮತ್ತು ಅಸಹಾಯಕತೆಯ ಬಗ್ಗೆ ಯೋಚಿಸಲು ಕೂಡ ಅವಳ ಬಳಿ ಸಮಯ ಮತ್ತು ಶಕ್ತಿ ಇರಲಿಲ್ಲ.
ಅವಳ ಮಕ್ಕಳೀಗ ಸ್ವಲ್ಪ ದೊಡ್ಡವರಾಗಿದ್ದರು. ಒಂದು ರಾತ್ರಿ ಇದ್ದಕ್ಕಿದ್ದಂತೆ ನಿಖಿತಾಳ ಅತ್ತೆಯ ಆರೋಗ್ಯವು ಹದಗೆಟ್ಟಿತು. ಈ ಸಮಯದಲ್ಲಿ ಅವಳ ಫ್ಯಾಮಿಲಿ ಡಾಕ್ಟರ್ ಕೂಡ ಬೇರೆ ಊರಿಗೆ ಹೋಗಿದ್ದರು. ಈ ಸಂದರ್ಭದಲ್ಲಿ ಅವಳಿಗೆ ಬೇರೆ ಯಾರದೇ ಸಹಾಯವಿಲ್ಲದ ಕಾರಣ ರಣವೀರ್ಗೆ ಫೋನ್ ಮಾಡಿದಳು. ನನ್ನ ತಾಯಿ ನಿನಗೆ ಅಷ್ಟೊಂದು ಕಾಳಜಿ ಮಾಡ್ತಿರುವಾಗ ನೀನೇ ಅವಳ ಜವಾಬ್ದಾರಿಗಳನ್ನು ಪೂರೈಸಬೇಕು. ನಾನೊಬ್ಬ ಅಯೋಗ್ಯ ಮಗ ಎಂದು ನೇರವಾಗಿ ಹೇಳಿ ರಣವೀರ್ ಫೋನ್ ಕಟ್ ಮಾಡಿದನು. ಇದನ್ನು ಕೇಳಿ ಆಘಾತ ಮತ್ತು ಚಿಂತೆಗೊಳಗಾದ ನಿಖಿತಾ ಧೈರ್ಯ ಕಳೆದುಕೊಳ್ಳಲಿಲ್ಲ. ತನ್ನ ಅತ್ತೆಗೆ ತನ್ನಲ್ಲಿರುವ ಸಾಮರ್ಥ್ಯದಿಂದ ಚಿಕಿತ್ಸೆ ನೀಡಿದಳು ಮತ್ತು ಅವಳು ತನ್ನ ಅತ್ತೆಯನ್ನು ಉಳಿಸಿಕೊಂಡಳು. ಅವಳ ಅತ್ತೆಯ ಆರೋಗ್ಯ ಸುಧಾರಿಸುವವರೆಗೂ ಜೋಪಾನವಾಗಿ ನೋಡಿಕೊಂಡಳು. ಅಂಥ ಕಠಿಣ ಸಮಯದಲ್ಲೂ ಅವಳ ತಾಳ್ಮೆ ಮತ್ತು ದಕ್ಷತೆಯನ್ನು ನೋಡಿ ಡಾಕ್ಟರ್ ಕೂಡ ಹೆಮ್ಮೆಪಟ್ಟರು. ಅವಳ ಫ್ಯಾಮಿಲಿ ಡಾಕ್ಟರ್ ಅವರ ಆಸ್ಪತ್ರೆಯಲ್ಲಿ ಅವಳಿಗೆ ಕೆಲಸದ ಅವಕಾಶವನ್ನು ಕೊಟ್ಟರು. ಆದರೆ ನಿಖಿತಾ ಅವಳ ಬೆಳೆಯುತ್ತಿರುವ ಮಕ್ಕಳಿಗೆ ಅವಳ ಅವಶ್ಯಕತೆ ಇರೋದ್ರಿಂದ ಕೆಲಸವನ್ನು ಒಪ್ಪಿಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಇದನ್ನು ತಿಳಿದ ಅವಳ ಅತ್ತೆ ಮಕ್ಕಳನ್ನು ನೋಡಿಕೊಳ್ಳುವ ವಿಷಯದಲ್ಲಿ ತಾನೂ ಕೂಡ ಸಹಾಯ ಮಾಡುತ್ತೇನೆ ಅಂತ ಮನವೊಲಿಸಿದರು. ನಿಖಿತಾಳಿಗೆ ಈಗ ಹಣದ ಅವಶ್ಯಕತೆ ತುಂಬಾ ಇರೋದ್ರಿಂದ ಈ ಕೆಲಸವನ್ನು ಒಪ್ಪಿಕೊಳ್ಳಬೇಕಾದಂಥ ಅನಿವಾರ್ಯತೆ ಇತ್ತು. ಈ ಕಾರಣದಿಂದ ಅವಳು ಕೆಲಸವನ್ನು ಒಪ್ಪಿಕೊಂಡಳು. ಈಗ ನಿಖಿತಾ ತನ್ನ ಹೆಚ್ಚಿನ ಸಮಯವನ್ನು ಆಸ್ಪತ್ರೆಯಲ್ಲಿ ಕಳೆಯುತ್ತಿದ್ದಳು. ಮನೆಯಲ್ಲಿ ಅತ್ತೆ ಸಹ ಹೆಚ್ಚಿನ ಜವಾಬ್ದಾರಿಯಿಂದ ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದರು. ತನ್ನ ಕಠಿಣ ಪರಿಶ್ರಮ ಮತ್ತು ಸಾಮರ್ಥ್ಯದಿಂದ ನಿಖಿತಾ ಜೀವನದಲ್ಲಿ ಮುಂದೆ ಬಂದಳು. ಈಗ ಅವಳ ಸಂಬಳ ಕೂಡ ದುಪ್ಪಟ್ಟಾಗಿತ್ತು. ಇದರ ನಡುವೆ ರಣವೀರ್ ಆಗಾಗ ಮನೆಗೆ ಬಂದು ಅವಳಿಗೆ ಕಿರಿಕಿರಿ ಮಾಡುತ್ತಿದ್ದನು. ಇದನ್ನು ನೋಡಿ ಬೇಸತ್ತು ಹೋಗಿದ್ದ ಅವಳ ಅತ್ತೆ ಅವಳ ಮನವೊಲಿಸಿ ವಿಚ್ಛೇದನಕ್ಕೆ ಒಪ್ಪಿಸಿದರು. ಊರಿನಲ್ಲಿ ಎಲ್ಲರಿಗೂ ರಣವೀರ್ ಬುದ್ಧಿ ಚೆನ್ನಾಗಿ ಗೊತ್ತಿತ್ತು. ಎಲ್ಲರ ಬೆಂಬಲದೊಂದಿಗೆ ಅವಳು ಬೇಗನೆ ವಿಚ್ಛೇದನ ಪಡೆದಳು. ಕೆಲವು ವರ್ಷಗಳು ಕಳೆದವು ಮತ್ತು ಅವಳ ಅತ್ತೆಯು ನಿಧನರಾಗಿದ್ದರು. ಆದರೆ ಅತ್ತೆಯು ಸಾಯುವ ಮೊದಲು ತನ್ನ ಸೊಸೆಯನ್ನು ಸ್ವಾವಲಂಬಿಯನ್ನಾಗಿ ಮಾಡಿ ಹೋಗಿದ್ದರು. ನಿಖಿತಾ ತಮ್ಮ ಅತ್ತೆಯನ್ನು ತುಂಬಾನೇ ಮಿಸ್ ಮಾಡಿಕೊಳ್ಳುತ್ತಿದ್ದಳು. ಆದರೆ ಅವರ ವ್ಯಕ್ತಿತ್ವವನ್ನು ತನ್ನಲ್ಲಿ ಮೈಗೂಡಿಸಿಕೊಂಡಿದ್ದಳು. ಅವಳು ತನ್ನ ಮಗನನ್ನು ಉನ್ನತ ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಕಳುಹಿಸಿದಳು ಮತ್ತು ಮಗಳನ್ನು ಅವಳ ಆಯ್ಕೆಯ ಕ್ಷೇತ್ರಕ್ಕೆ ಸೇರಿಸಿದಳು. ಈಗ ರಣವೀರ್ನನ್ನು ಭೇಟಿಯಾಗುವುದು ಅಪರೂಪವಾಗಿತ್ತು. ಆದರೆ ಅವಳ ಜೀವನದಲ್ಲಿ ವಿಧಿಯಾಟ ಇನ್ನೂ ಮುಗಿದಿರಲಿಲ್ಲ. ಕೆಲವೇ ವರ್ಷಗಳಲ್ಲಿ ಅವಳ ಕಠಿಣ ಪರಿಶ್ರಮ ಮತ್ತು ತ್ಯಾಗವನ್ನು ಮರೆತು ಮಗ ಸೂರಜ್ ವಿದೇಶದಲ್ಲಿ ಮದುವೆಯಾದನು ಮತ್ತು ಆ ದೇಶದ ಪೌರತ್ವವನ್ನು ಪಡೆದುಕೊಂಡನು. ಉನ್ನತ ವ್ಯಾಸಂಗಕ್ಕಾಗಿ ವಿದೇಶಕ್ಕೆ ಹೋದ ಸೂರಜ್ ಕೇವಲ 2 ಬಾರಿ ಮಾತ್ರ ಭಾರತಕ್ಕೆ ಬಂದಿದ್ದನು. ನಿಖಿತಾ ತನ್ನ ಮನೆಯಲ್ಲಿ ಒಬ್ಬಳೇ ಏನು ಮಾಡಲು ಸಾಧ್ಯ? ಇಲ್ಲಿ ಅವಳ ಮಗಳು ಕೂಡ ತನ್ನ ಅಧ್ಯಯನದ ಸಮಯದಲ್ಲಿ ಜಾಕಿ ಎಂಬ ಹುಡುಗನನ್ನು ಪ್ರೀತಿಸುತ್ತಿದ್ದಳು. ಕಾಲಕ್ಕೆ ತಕ್ಕಂತೆ ಈ ವಿಷಯವನ್ನು ಒಪ್ಪಿಕೊಂಡು ತನ್ನ ಮಗಳನ್ನು ಜಾಕಿಗೆ ಕೊಟ್ಟು ಮದುವೆ ಮಾಡಲು ನಿರ್ಧರಿಸಿದಳು. ತನ್ನನ್ನು ಅಮ್ಮ ಅಮ್ಮ ಎಂದು ಕರೆಯುವ ಅಳಿಯ ಸ್ವಭಾವದಲ್ಲಿ ಇಷ್ಟು ಕೀಳು ಮಟ್ಟದವನಂತ ಅವಳು ಕನಸಿನಲ್ಲಿಯೂ ಊಹಿಸಿರಲಿಲ್ಲ.
ಆದರೆ ತನ್ನ ಮಗಳು ಮಾಡಿದ ತಪ್ಪಿಗೆ ಯಾರನ್ನು ದೂಷಿಸುವುದು ಅಂತ ಮನಸ್ಸಿನಲ್ಲಂದುಕೊಂಡು ಸುಮ್ಮನಾದಳು. ಸ್ವಲ್ಪ ದಿನಗಳ ಹಿಂದೆಯಷ್ಟೇ ತನ್ನ ಅಳಿಯನಿಗೆ ಈಗ ವಾಸವಿರುವ ಫ್ಲ್ಯಾಟ್ ಖರೀದಿಸಲು 10 ಲಕ್ಷ ಸಹಾಯ ಮಾಡಿದ್ದಳು. ಆದರೆ ಇದನ್ನೆಲ್ಲ ಯೋಚಿಸಿದಾಗ ಅವಳ ಕಣ್ಣಿನಲ್ಲಿ ನೀರು ಬಂತು. ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ತುಂಬ ಸ್ವಾರ್ಥವಾಗುತ್ತಿದೆ. ಅವಳ ಮಗಳು ಕೂಡ ಎಲ್ಲರಂತೆಯೇ ಸ್ವಾರ್ಥಿಯಾಗಿದ್ದಳು. ನಿಖಿತಾಗೆ ತನ್ನ ಮಗಳು ಸರ್ವಸ್ವವಾಗಿದ್ದಳು. ಆದರೆ ಹೆಮ್ಮೆಯ ಮಗಳ ಮನಸ್ಸು ಕೂಡ ಇಂದು ಕಲುಷಿತವಾಗಿದೆ. ನಿಖಿತಾಳ ಕಣ್ಣುಗಳಲ್ಲಿ ಕಣ್ಣೀರು ಬಂದು ಕೆನ್ನೆಗಳಲ್ಲಿ ಉರುಳುತ್ತಲೇ ಇತ್ತು. ನಾಳೆ ನಾನು ಸಂದೀಪ್ನಿಗೆ ತನ್ನ ಹಿಂದಿನ ಜೀವನದ ಬಗ್ಗೆ ಏನು ಹೇಳಲಿ? ತಾನು ತನ್ನ ಎಲ್ಲ ಸಂಬಂಧದಲ್ಲಿ ಮೋಸ ಹೋಗಿದ್ದೇನೆ ಅಂತ ಹೇಗೆ ಹೇಳುವುದು ಅಂತ ಯೋಚಿಸುತ್ತಿದ್ದಳು. ನಾಳೆ ನಾನು ಸಂದೀಪ್ನನ್ನು ಭೇಟಿಯಾಗದಿರೋದೇ ಒಳ್ಳೆಯದು ಎಂದುಕೊಂಡಳು. ಅಷ್ಟು ದೊಡ್ಡ ಪಟ್ಟಣದಲ್ಲಿ ಅವನು ಅವಳನ್ನು ಹುಡುಕಲು ಸಾಧ್ಯವಿರಲಿಲ್ಲ. ಆದರೆ ಅವಳಿಗೆ ಅವಳ ಬಾಲ್ಯ ಸ್ನೇಹಿತನನ್ನು ಭೇಟಿಯಾಗಬೇಕೆಂಬ ಆಸೆ ತುಂಬಾನೇ ಇತ್ತು. ಯಾಕಂದ್ರೆ ಇಂಥ ಪರಿಸ್ಥಿತಿಯಲ್ಲಿ ಸಂದೀಪ್ನನ್ನು ಭೇಟಿಯಾಗಿರೋದು ಅವಳಿಗೆ ತುಂಬಾನೇ ಸಮಾಧಾನ ನೀಡಿತ್ತು. ಸಂದೀಪ್ ಅವಳ ಮನಸ್ಸಿನ ಮರುಭೂಮಿಯಲ್ಲಿ ತಂಗಾಳಿಯಾಗಿ ಬಂದಿದ್ದ. ಈ ವಯಸ್ಸಿನಲ್ಲಿ ಇಂಥ ವಿಷಯಗಳನ್ನು ಹೇಗೆ ಯೋಚಿಸಲು ಸಾಧ್ಯ? ಇಂಥ ಆಲೋಚನೆಗಳು ಅವಳ ವಯಸ್ಸಿಗೆ ಸರಿ ಹೋಗುತ್ತದೆಯೇ? ಇಂಥ ಎಲ್ಲ ಪ್ರಶ್ನೆಗಳು ಅವಳ ಮನಸ್ಸಿನಲ್ಲಿ ತುಂಬಿಕೊಂಡಿತ್ತು. ಇದು ಕಾಮಭರಿತ ಪ್ರೀತಿಯಲ್ಲ, ಬದಲಾಗಿ ಒಂದು ರೀತಿಯ ಆತ್ಮೀಯತೆಯ ಭಾವನೆಯೊಂದಿಗೆ ಸಂಪರ್ಕ ಹೊಂದಿರುವ ಸದ್ಭಾವನೆ ಅಂತ ಅವಳಿಗೆ ಚೆನ್ನಾಗಿ ತಿಳಿದಿತ್ತು. ತನ್ನ ದುಃಖ ಮತ್ತು ನೋವನ್ನು ನಿಜವಾದ ಸಂಗಾತಿಯೊಂದಿಗೆ ಅವಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವ ಮತ್ತು ಅವಳು ಕುರುಡಾಗಿ ನಂಬಬಹುದಾದ ಒಬ್ಬ ಸ್ನೇಹಿತನೊಂದಿಗೆ ಹಂಚಿಕೊಳ್ಳಲು ಅವಳ ಮನಸ್ಸು ಉತ್ಸುಕವಾಗಿದೆ ಅಂತ ಅವಳಿಗೆ ಚೆನ್ನಾಗಿ ತಿಳಿದಿತ್ತು. ಇದನ್ನೆಲ್ಲ ಯೋಚಿಸುತ್ತಾ ಅವಳು ಯಾವಾಗ ನಿದ್ರೆಗೆ ಜಾರಿದಳು ಅಂತ ಅವಳಿಗೆ ಗೊತ್ತಿರಲಿಲ್ಲ. ಬೆಳಗ್ಗೆ 7 ಗಂಟೆಗೆ ಅವಳ ಮಗಳು ಬಂದು ಅಮ್ಮ ಅಮ್ಮ ಎಂದು ಕರೆಯುತ್ತಿದ್ದಳು. ಅವಳು ಈ ಮನೆಯಲ್ಲಿ ವೇತನವಿಲ್ಲದೆ ದುಡಿಯುವ ಒಬ್ಬ ಕೆಲಸದವಳಾಗಿದ್ದಳು. ಅವಳ ಮಗಳು, ಎಷ್ಟು ಹೊತ್ತು ಮಲಗಿದ್ಯಾಮ್ಮ? ನಾನು ನಿನ್ನ ಕೈಯಿಂದಲೇ ಬೆಳ್ಳಂಬೆಳಗ್ಗೆ ಕಾಫಿ ಕುಡಿಯುತ್ತೇನೆ ಅಂತ ನಿನಗೆ ಗೊತ್ತಿಲ್ವಾ ಎಂದು ಮುಗುಳ್ನಗುತ್ತಾ ಕೇಳಿದಳು. ನಿಖಿತಾ, ಈಗಲೇ ನಿನಗೆ ಕಾಫಿ ಮಾಡಿಕೊಡುತ್ತೇನೆ ಅಂತ ಹೇಳಿ ಅಡುಗೆ ಮನೆಯತ್ತ ಹೊರಟಳು. ಅವಳ ಮಗಳ ಕೃತಕ ನಗುವನ್ನು ಹೆಚ್ಚು ಸಮಯ ನೋಡಲು ಅವಳಿಗೆ ಇಷ್ಟವಿರಲಿಲ್ಲ. ಅವಳು ಮನೆಯ ಎಲ್ಲ ಕೆಲಸಗಳನ್ನು ಬೇಗ ಬೇಗನೆ ಮುಗಿಸಿದಳು. ಈಗ ಅವಳ ಮನಸ್ಸು ಸ್ವಲ್ಪ ಹಗುರವಾಗಿತ್ತು. ಸಾಯಂಕಾಲ 5 ಗಂಟೆಯಾಗುತ್ತಲೇ ಪಾರ್ಕಿಗೆ ಹೊರಟಳು. ಪಾರ್ಕ್ ಬಂದು ತಲುಪಿದಾಗ ಅವಳಿಗಾಗಿ ಕಾಯುತ್ತಿರುವ ಸಂದೀಪ್ನನ್ನು ನೋಡಿದಳು. ಬಾ ನಿಕ್ಕಿ, ನಿನಗಾಗಿ ನಾನು ಕಾಯುತ್ತಿದ್ದೇನೆ ಅಂತ ಸಂತೋಷ ಮತ್ತು ಪ್ರೀತಿಯಿಂದ ಹೇಳಿದನು. ನಾನು ಬರೋದು ತುಂಬ ತಡವಾಯ್ತಾ ಸಂದೀಪ್? ನೀನು ತುಂಬ ಹೊತ್ತಿನಿಂದ ಕಾಯ್ತಿದ್ಯಾ ಎಂದು ನಿಖಿತಾ ಕೇಳಿದಳು. ಹೌದು, ನಾನು ತುಂಬ ಹೊತ್ತಿನಿಂದ ಕಾಯುತ್ತಿದ್ದೇನೆ ಎಂದು ಹೇಳಿ ಮುಗುಳ್ನಕ್ಕನು. ನಂತರ ಇಬ್ಬರೂ ತಮ್ಮ ಬಾಲ್ಯವನ್ನು ಮತ್ತೊಮ್ಮೆ ನೆನಪಿಸಿಕೊಳ್ಳಲು ಪ್ರಾರಂಭಿಸಿದರು. ಹಳೆಯ ವಿಷಯಗಳು ನೆನಪಿಸುತ್ತಾ ಇಬ್ಬರಿಗೂ ತುಂಬ ಬೇಸರವಾಯಿತು. ನಿಜ ಹೇಳಬೇಕಂದ್ರೆ ಇಬ್ಬರ ಸ್ಥಿತಿಯು ತುಂಬ ಕೆಟ್ಟದಾಗಿತ್ತು. ಸಂದೀಪ್ ನಿಖಿತಾಳ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡುತ್ತಾ, ನೀನು ಹೇಗಿದ್ದೀಯ ನಿಖಿತಾ? ಅಂದಹಾಗೆ ನಿನ್ನ ಗಂಡ ಮತ್ತೆ ಮಕ್ಕಳು ಎಲ್ಲಿದ್ದಾರೆ, ಹೇಗಿದ್ದಾರೆ ಎಂದು ಕೇಳಿದ.
ನಾನು ತುಂಬ ಚೆನ್ನಾಗಿದ್ದೇನೆ ಎಂದು ಹೇಳಿ ನಿಖಿತಾ ತನ್ನ ನೋಟವನ್ನು ಬೇರೆಡೆ ತಿರುಗಿಸಿದಳು. ಆಗ ಸಂದೀಪ್, ಅದು ಒಳ್ಳೆಯದೇ, ಆದರೆ ನೀನು ನಿನ್ನ ಮುಖವನ್ನು ನನ್ನ ಕಡೆ ಮಾಡಿ ಮಾತನಾಡು. ನಾನು ನಿನ್ನ ಕಣ್ಣುಗಳನ್ನು ಚಿಕ್ಕಂದಿನಿಂದಲೂ ನೋಡ್ತಿದ್ದೇನೆ. ನಿನ್ನ ಕಣ್ಣುಗಳ ಭಾಷೆ ನನಗೆ ಚೆನ್ನಾಗಿ ಅರ್ಥ ಆಗುತ್ತದೆ. ನೀನು ನನ್ನಲ್ಲಿ ನಿಜ ವಿಷಯವನ್ನು ಹೇಳು. ನಿನ್ನ ಚಡಪಡಿಕೆ ಮತ್ತು ಆತಂಕವನ್ನು ನನ್ನಿಂದ ಮರೆಮಾಚಲು ಸಾಧ್ಯವಿಲ್ಲ. ನಿನ್ನೊಳಗೆ ಏನೋ ನಡೆಯುತ್ತಿದೆ ಅಂತ ನೀನು ನಿನ್ನೆ ನಮ್ಮನ್ನು ನೋಡಿದಾಗಲೇ ನಾನು ಗಮನಿಸಿದ್ದೇನೆ. ನೀನು ಯಾವುದೋ ಆಲೋಚನೆಯಲ್ಲಿ ಮುಳುಗಿರೋದ್ರಿಂದ ನಿನಗೆ ಏನೋ ಸಮಸ್ಯೆಯಾಗಿದೆ ಅಂತ ಸ್ಪಷ್ಟವಾಗಿ ತಿಳಿಯುತ್ತಿತ್ತು. ಅದನ್ನು ನಾನು ನಿನ್ನನ್ನು ನೋಡಿದ ಕೂಡಲೇ ನಾನು ಗಮನಿಸಿದ್ದೇನೆ. ಈಗ ನಿಜ ಹೇಳು, ನೀನು ಹೇಗಿದ್ಯಾ ನಿಕ್ಕಿ? ನನಗೆ ನಿನ್ನ ಬಗ್ಗೆ ತಿಳಿದುಕೊಳ್ಳುವ ಹಕ್ಕಿದೆ ಎಂದು ಹೇಳಿದನು. ಸಂದೀಪ್ ಹೀಗೆ ಹೇಳಿದಾಗ ನಿಖಿತಾ ಬಿಕ್ಕಿ ಬಿಕ್ಕಿ ಅಳಲು ಪ್ರಾರಂಭಿಸಿದಳು. ಅವಳ ಸಹನೆಯ ಕಟ್ಟೆ ಒಡೆದು ಹೋಯಿತು. ತನ್ನ ಮದುವೆಯಿಂದ ಹಿಡಿದು ಗಂಡನ ದಾಂಪತ್ಯ ದ್ರೋಹ, ಉಸಿರುಗಟ್ಟುವಿಕೆ, ಪ್ರೀತಿಯ ಅತ್ತೆ ಮಾವ ಮತ್ತು ತನ್ನ ಮಕ್ಕಳ ಪಾಲನೆಯವರೆಗಿನ ಸಂಪೂರ್ಣ ಕಥೆಯನ್ನು ವಿವರಿಸಿದಳು. ಆಗ ಸಂದೀಪ್, ನೀನು ನಿನ್ನ ಜೀವನದಲ್ಲಿ ಇಷ್ಟೊಂದು ಕಷ್ಟಗಳನ್ನು ಸಹಿಸಿಕೊಂಡಿದ್ಯಾ? ಇದನ್ನು ನೀನು ಒಮ್ಮೆಯೂ ನಿನ್ನ ಅಣ್ಣ ಅತ್ತಿಗೆ ಹತ್ತಿರ ಯಾಕೆ ಹೇಳಿಲ್ಲ ಅಂತ ಕೇಳಿದನು. ನನ್ನ ಅಣ್ಣನಿಗೆ ನನ್ನ ಸಂತೋಷ ಒಂದೇ ಮುಖ್ಯ ಗುರಿಯಾಗಿತ್ತು. ಅವನ ಪ್ರಕಾರ ನಾನು ತುಂಬಿದ ಸಂಸಾರದಲ್ಲಿ ಸಂತೋಷದಿಂದ ಜೀವಿಸುತ್ತಿದ್ದೇನೆ ಅಂದುಕೊಂಡಿದ್ದ. ನನ್ನ ಕಥೆಯನ್ನ ಹೇಳಿ ಅವನನ್ನು ಯಾಕೆ ದುಃಖಪಡಿಸಲಿ ಅಂತ ಅವರ ಹತ್ತಿರ ಹೇಳಿಕೊಳ್ಳಲಿಲ್ಲ ಅಂತ ಹೇಳಿದಳು. ನಮ್ಮ ಮನೆಗೆ ಹೋಗೋಣವಾ ಎಂದು ಸಂದೀಪ್ ಅವಳ ಕೈ ಹಿಡಿದು ಕೇಳಿದನು. ಇಲ್ಲ ಸಂದೀಪ್, ಇವತ್ತು ತುಂಬ ತಡವಾಗಿದೆ. ಶೈಲಿ ತುಂಬ ಚಿಂತೆ ಮಾಡಿಕೊಳ್ತಾಳೆ. ನಾನು ಇನ್ನೊಂದು ದಿನ ನಿನ್ನ ಮನೆಗೆ ಬರುತ್ತೇನೆ ಅಂತ ಹೇಳಿದಳು. ಇದ್ದಕ್ಕಿದ್ದಂತೆ ಸಂದೀಪ್ ಅವಳ ಕೈ ಹಿಡಿದಿರೋದ್ರಿಂದ ಅವಳಿಗೆ ಸ್ವಲ್ಪ ಗಾಬರಿಯಾಯಿತು. ಇಲ್ಲ, ನೀನು ಇವತ್ತೇ ನಮ್ಮ ಮನೆಗೆ ಬರ್ತೀಯಾ? ಇಷ್ಟು ದಿನ ನೀನು ಚಿಂತೆ ಮಾಡ್ತಿದ್ದೆ, ಈಗ ನಿನ್ನ ಮಗಳು ಚಿಂತೆ ಮಾಡಲಿ. ನನ್ನ ಮಕ್ಕಳನ್ನು ಭೇಟಿ ಮಾಡೋದ್ರಿಂದ ನಿನಗೆ ನಿಜವಾಗಿಯೂ ಸಂತೋಷವಾಗ್ಬೋದು ಎಂದು ಹೇಳುತ್ತಾ ಎದ್ದು ನಿಂತನು. ಸಂದೀಪ್ ಮಾತಿಗೆ ಅಸಹಾಯಕಳಾಗಿ ಹಿಂಜರಿಕೆಯಿಂದ ಅವನ ಜೊತೆ ಅವನ ಮನೆಗೆ ಹೋದಳು. ಸಂದೀಪ್ ಸೊಸೆ ನಿಖಿತಾಳನ್ನು ಪ್ರೀತಿಯಿಂದ ಸ್ವಾಗತಿಸಿದಳು. ಸ್ವಲ್ಪ ಹೊತ್ತು ಸಂದೀಪ್ ಮೊಮ್ಮಗನೊಂದಿಗೆ ಆಟವಾಡುತ್ತಾ ನಿಖಿತಾ ತನ್ನನ್ನು ತಾನು ಮರೆತು ಚಿಕ್ಕ ಹುಡುಗಿಯಾಗಿದ್ದಳು. ಹೀಗೆ ಮಾತನಾಡುತ್ತಿರುವಾಗ ಸಂದೀಪ್ ಸೊಸೆಯ ಮೂಲಕ ಅವಳ ಅತ್ತೆ ಅಂದರೆ ಸಂದೀಪ್ ಹೆಂಡತಿ 4 ವರ್ಷಗಳ ಹಿಂದೆ ಕಾರ್ ಆಕ್ಸಿಡೆಂಟ್ನಲ್ಲಿ ತೀರಿ ಹೋಗಿದ್ದಾರೆ ಅಂತ ತಿಳಿಯಿತು. ಆ ದಿನ ಸಂದೀಪ್ ಹುಟ್ಟುಹಬ್ಬವಾಗಿತ್ತು ಮತ್ತು ಅವಳು ಅವನಿಗೆ ಸರ್ಪ್ರೈಸ್ ಪಾರ್ಟಿಯನ್ನು ತಯಾರಿ ಮಾಡಲು ಹೊರಗಡೆ ಹೋಗಿದ್ದಳು. ಇದನ್ನು ಕೇಳಿ ನಿಖಿತಾಳಿಗೆ ತುಂಬಾನೇ ಆಘಾತವಾಯಿತು. ಸಂದೀಪ್ ಬಗ್ಗೆ ನೆನೆದು ಅವಳಿಗೆ ತುಂಬಾ ದುಃಖವಾಯಿತು. ಇದ್ದಕ್ಕಿದ್ದಂತೆ ಅವಳ ಕಣ್ಣು ಗಡಿಯಾರದ ಕಡೆ ಹೋಯಿತು. ಹೊರಡಲು ಸಮಯವಾಯಿತು ಅಂತ ಹೇಳುತ್ತಾ ಅಲ್ಲಿಂದ ಹೊರಟಳು. ಸಂದೀಪ್ ಅವಳನ್ನು ಬಿಟ್ಟು ಬರಲು ಅವಳ ಜೊತೆ ಅಪಾರ್ಟ್ಮೆಂಟ್ನಿಂದ ಹೊರಗಡೆ ಬಂದನು. ಸಂದೀಪ್, ನಿನ್ನ ಸೊಸೆ ಮತ್ತು ಮೊಮ್ಮಗನನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು ಅಂತ ನಿಖಿತಾ ಹೇಳಿದಳು. ಹೌದಾ, ನಿನಗೆ ತುಂಬ ಖುಷಿ ಆಯಿತಾ? ಆದರೆ ನೀನು ನಮ್ಮ ಜಯದೇವ್ನನ್ನ ಭೇಟಿಯಾಗಲಿಲ್ಲ, ಯಾಕಂದರೆ ಅವನು ಆಫೀಸಿನಿಂದ ಬರುವಾಗ ತುಂಬ ತಡವಾಗುತ್ತದೆ ಅಂತ ಸಂದೀಪ್ ನಗುತ್ತಾ ಹೇಳಿದನು. ಇನ್ನೊಂದು ದಿವಸ ಭೇಟಿಯಾಗೋಣ ಅಂತ ಹೇಳುತ್ತಾ ಲಿಫ್ಟಿನ ಕಡೆ ಹೊರಟಳು. ಇನ್ನು ಯಾವಾಗ ಭೇಟಿಯಾಗೋಣ ಅಂತ ಸಂದೀಪ್ ಕೇಳಿದಾಗ ನೋಡೋಣ ಎಂದು ಸಣ್ಣ ಧ್ವನಿಯಲ್ಲಿ ನಿಖಿತಾ ಹೇಳಿದಳು.
ನಮ್ಮ ಮನೆ ಇಷ್ಟು ಹತ್ತಿರದಲ್ಲಿದೆ, ಮತ್ತ್ಯಾಕೆ ಕಾಯಬೇಕು? ನಾಳೆ ಸಂಜೆ ಭೇಟಿಯಾಗೋಣ ಎಂದು ಸಂದೀಪ್ ಒತ್ತಾಯಿಸಿದನು. ಸರಿ ಸಂದೀಪ್, ನಾನೇ ನಿನಗೆ ಫೋನ್ ಮಾಡಿ ತಿಳಿಸುತ್ತೇನೆ ಅಂತ ಹೇಳಿ ಲಿಫ್ಟಿನ ಒಳಗೆ ಹೋದಳು. ಅವಳು ಮನಸ್ಸಿನಲ್ಲಿ ಹೆದರುತ್ತಿದ್ದಂತೆಯೇ ಮನೆಯ ಒಳಗೆ ಪ್ರವೇಶಿಸುತ್ತಿದ್ದಂತೆ ಶೈಲಿಯ ತೀಕ್ಷ್ಣವಾದ ಕಣ್ಣುಗಳನ್ನು ಎದುರಿಸಬೇಕಾಯಿತು. ಮನೆಯೊಳಗೆ ಹೋಗಿ ಒಂದು ಮಾತನಾಡದೆ ನಿಖಿತಾ ಕೆಲಸ ಮಾಡಲು ಪ್ರಾರಂಭಿಸಿದಳು. ರಾತ್ರಿ ಅವಳು ಮಲಗುವ ಸಮಯದಲ್ಲಿ ಮತ್ತೆ ಸಂದೀಪ್ ಬಗ್ಗೆ ಯೋಚಿಸಲು ಶುರು ಮಾಡಿದಳು. ಸಂದೀಪ್ ಎಷ್ಟು ಪ್ರೀತಿ ತುಂಬಿದ ಕುಟುಂಬವನ್ನು ಹೊಂದಿದ್ದಾನೆ. ಅವನ ಮಗ ಮತ್ತು ಸೊಸೆ ಅವನಿಗೆ ತುಂಬ ಗೌರವ ಕೊಡುತ್ತಾರೆ ಮತ್ತು ಅವನನ್ನು ಪ್ರೀತಿಸುವ ಮುದ್ದಾದ ಮೊಮ್ಮಗ ಕೂಡ ಇದ್ದಾನೆ. ತನ್ನ ಮೊಮ್ಮಗನೂ ಕೂಡ ಇದೇ ವಯಸ್ಸಿನವನು. ಆದರೆ ಮೊಮ್ಮಗ ಮತ್ತು ಸೊಸೆಯನ್ನು ನಾನು ಫೋಟೋದಲ್ಲಿ ಮಾತ್ರ ನೋಡಿದ್ದೇನೆ. ಸೂರಜ್ಗೆ ಎಷ್ಟೋ ಬಾರಿ ಭಾರತಕ್ಕೆ ಬಂದು ಹೋಗು ಅಂತ ಹೇಳಿದ್ದೇನೆ. ಆದರೆ ಅವನು ಎಲ್ಲವನ್ನೂ ಮರೆತಿದ್ದಾನೆ. ತನ್ನ ತಾಯಿಯನ್ನು ಸಮಾಧಾನಪಡಿಸಲು ಒಂದು ಬಾರಿ ಮಾತ್ರ ಭಾರತಕ್ಕೆ ಬಂದಿದ್ದಾನೆ. ಅವಳು ತನ್ನ ಸೊಸೆ ಮತ್ತು ಮೊಮ್ಮಗನನ್ನು ನೋಡಿ ಮನಸ್ಸಿಗೆ ಹತ್ತಿರವಾಗುವಷ್ಟು ಪ್ರೀತಿ ಸುರಿಸಿ ತೃಪ್ತಿಪಟ್ಟುಕೊಳ್ಳಬೇಕು ಎಂದುಕೊಂಡಿದ್ದಳು. ಆದರೆ ಮಗ ಆ ಅವಕಾಶವನ್ನು ಕೊಟ್ಟಿರಲಿಲ್ಲ. ಈಗ ಸಂದೀಪ್ನ ಸಂತೋಷವನ್ನು ನೋಡಿ ಅದರಲ್ಲಿಯೇ ತನ್ನ ಸಂತೋಷವನ್ನು ಕಂಡುಕೊಂಡು ದುಃಖವನ್ನು ಮರೆಯಲು ಪ್ರಯತ್ನಿಸುತ್ತಿದ್ದಳು. ಆದರೆ ಈಗ ನಿಖಿತಾ ಆಗಾಗ ಸಂದೀಪ್ನನ್ನು ಭೇಟಿಯಾಗಲು ಬಯಸುತ್ತಿರಲಿಲ್ಲ. ಯಾಕಂದರೆ ಅವಳು ಪ್ರತಿದಿನ ತನ್ನ ಮಗಳಿಗೆ ಸುಳ್ಳು ಹೇಳಿ ಇಂಥ ವ್ಯಕ್ತಿಯನ್ನು ಭೇಟಿಯಾಗೋದು ಸರಿಯಲ್ಲ ಅಂತ ಅರಿತಿದ್ದಳು. ತನ್ನ ಬಾಲ್ಯ ಸ್ನೇಹಿತನಾಗಿದ್ದರೂ ಕೂಡ ತನ್ನ ಮಗಳಿಗೆ ಅವನನ್ನು ಪರಿಚಯಿಸೋದ್ರಿಂದ ಮಗಳು ಮತ್ತು ಅಳಿಯ ಅವನ ಬಗ್ಗೆ ಏನು ಯೋಚಿಸಬಹುದು? ಹೇಗಿದ್ದರೂ ಸ್ವಾರ್ಥ ದುರಾಸೆಯಿಂದ ಕುರುಡಾಗಿರುವ ತನ್ನ ಮಕ್ಕಳು ತನಗೆ ಪರಿಚಯವಿರುವ ಯಾವುದೇ ಸಂಬಂಧದಲ್ಲಿಯೂ ತಪ್ಪು ಹುಡುಕುತ್ತಾರೆ ಅಂತ ಅವಳಿಗೆ ಚೆನ್ನಾಗಿ ತಿಳಿದಿತ್ತು. ಆದರೆ ಸಂದೀಪ್ನನ್ನು ಹೇಗೆ ಕಡೆಗಣಿಸಬೇಕೆಂದು ಅವಳಿಗೆ ತಿಳಿಯಲಿಲ್ಲ. ಯಾಕಂದರೆ ಸಂದೀಪ್ನ ಮನಸ್ಸು ಮಗುವಿನಂತೆ ಶುದ್ಧವಾಗಿತ್ತು. ಈಗ ಅವಳು ವಿಚಿತ್ರವಾದ ತೊಂದರೆಯಲ್ಲಿ ಸಿಲುಕಿಕೊಂಡಳು. ಬೆಳಗ್ಗೆದ್ದು ತನ್ನ ದಿನಚರಿ ಆರಂಭಿಸಿದಳು. 11 ಗಂಟೆಯಾಗುವಾಗ ಅವಳ ಮೊಬೈಲ್ ರಿಂಗ್ ಆಯಿತು. ನೋಡಿದರೆ ಅದು ಸಂದೀಪ್ನ ನಂಬರ್ ಆಗಿತ್ತು. ಮೊಬೈಲ್ ಸೈಲೆಂಟ್ನಲ್ಲಿರೋದ್ರಿಂದ ಮಗಳಿಗೆ ಏನೂ ಅನುಮಾನ ಬಂದಿರಲಿಲ್ಲ. ಇಲ್ಲದಿದ್ದರೆ ಮಗಳ ಪ್ರಶ್ನೆಯನ್ನು ಅವಳು ಎದುರಿಸಬೇಕಾಗಿತ್ತು. ಅವಳು ಸಂದೀಪ್ನ ಫೋನ್ ಕರೆಯನ್ನು ರಿಸೀವ್ ಮಾಡಲಿಲ್ಲ. ಸಂಜೆ ಅವಳು ಮಗ ಮತ್ತು ಅಳಿಯನಿಗೆ ಕಾಫಿ ಮಾಡಿಕೊಟ್ಟು ತಾನು ಕಾಫಿ ಕುಡಿಯಲು ಕುಳಿತುಕೊಂಡಳು. ಅಷ್ಟರಲ್ಲಿ ಬಾಗಿಲು ತಟ್ಟುವ ಶಬ್ದ ಕೇಳಿ ಅವಳಿಗೆ ಆಶ್ಚರ್ಯವಾಯಿತು. ಕೊನೆಗೆ ಅವಳು ಭಯಪಟ್ಟಿದ್ದೇ ಸಂಭವಿಸಿತು. ಬಾಗಿಲಲ್ಲಿ ನಿಂತಿದ್ದ ಸಂದೀಪ್ನನ್ನು ನೋಡಿ ಅವಳ ಗಂಟಲು ಒಣಗಿತ್ತು. ಒಂದು ಮಾತು ಕೂಡ ಮಾತನಾಡಲು ಸಾಧ್ಯವಾಗಲಿಲ್ಲ. ಆದರೆ ಸಂದೀಪ್ ತನ್ನನ್ನು ತಾನೇ ಪರಿಚಯಿಸಿಕೊಂಡನು. ನಿಖಿತಾಳನ್ನು ನೋಡಿ ಮುಗುಳ್ನಕ್ಕು ಅವಳ ಪಕ್ಕದಲ್ಲಿಯೇ ಬಂದು ಕುಳಿತುಕೊಂಡನು. ನಿಖಿತಾಳನ್ನು ಮದುವೆಯಾಗುವ ವಿಷಯವನ್ನು ಸರಾಗವಾಗಿಯೇ ಅವನು ವ್ಯಕ್ತಪಡಿಸಿದನು. ಇದನ್ನು ಕೇಳಿ ನಿಖಿತಾಳಿಗೆ ಗಾಬರಿಯಾಯಿತು. ಅವಳು ಮಾತನಾಡುವ ಮೊದಲು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾದರೂ ಎಚ್ಚರಿಕೆಯಿಂದ ಯೋಚಿಸಿ ತೆಗೆದುಕೊಳ್ಳಬೇಕು ಮತ್ತು ಅವಳ ನಿರ್ಧಾರವನ್ನು ತಾನು ಒಪ್ಪಿಕೊಳ್ಳುತ್ತೇನೆ ಅಂತ ಸಂದೀಪ್ ನಿಖಿತಾಳಿಗೆ ಹೇಳಿದ್ದನು. ಈ ಸಮಯದಲ್ಲಿ ನಿಖಿತಾಳ ಮಗಳು ಮತ್ತು ಅಳಿಯ ಸಂದೀಪ್ನ ಜೊತೆ ತುಂಬ ಕೀಳಾಗಿ ವರ್ತಿಸಿದರು. ಸಂದೀಪ್ ಹೋದ ಕೂಡಲೇ ಶೈಲಿ ತನ್ನ ತಾಯಿಯ ಕೈಯನ್ನು ಹಿಡಿದೆಳೆದು, ನೀನು ದೆಹಲಿಯಿಂದ ಈ ಕೆಲಸ ಮಾಡಲು ಇಲ್ಲಿಗೆ ಬಂದಿದ್ಯಾ? ನಿನ್ನನ್ನು ನನ್ನ ಅಮ್ಮ ಅಂತ ಹೇಳಲು ನನಗೆ ನಾಚಿಕೆ ಆಗ್ತದೆ ಎಂದು ಹೇಳಿದಳು. ನಿಖಿತಾಳ ಅಳಿಯ ಏನೂ ಮಾತನಾಡಲಿಲ್ಲ. ಆದರೆ ಅವನ ಮುಖಭಾವವೇ ಎಲ್ಲವನ್ನೂ ಹೇಳುತ್ತಿತ್ತು. ನಿಖಿತಾ ತನ್ನ ರೂಮಿಗೆ ಹೋಗಿ ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ತನ್ನದೇನು ತಪ್ಪಿಲ್ಲದಿದ್ದರೂ ತನ್ನ ಜೀವವನ್ನೇ ಪಣಕ್ಕಿಟ್ಟು ಸಾಕಿದ ಮಗಳ ಮುಂದೆ ಇಂದು ತಪ್ಪಿತಸ್ಥಳಾಗಿ ನಿಲ್ಲಬೇಕಾಯಿತು. ನೋವಿನಿಂದ ಅವಳ ಹೃದಯ ಕಿರುಚುತ್ತಿತ್ತು. ಅವಳು ಸಂದೀಪ್ ಮೇಲೆ ಕೋಪಗೊಂಡಿದ್ದಳು. ಅವನು ಇಂತಹ ವಿಷಯದಲ್ಲಿ ಇಷ್ಟು ಬೇಗ ಹೇಗೆ ಯೋಚಿಸಲು ಸಾಧ್ಯ ಅಂತ ಆಶ್ಚರ್ಯಪಟ್ಟಳು. ಪರಸ್ಪರ ಭೇಟಿಯಾಗಿ 2-3 ದಿನಗಳಷ್ಟೇ ಕಳೆದಿವೆ. ಅವಳನ್ನು ಒಂದು ಮಾತು ಕೇಳದೆ ಹೇಳದೆ ಈ ನಿರ್ಧಾರ ಯಾಕೆ ತೆಗೆದುಕೊಂಡ ಅಂತ ಅಸಮಾಧಾನಗೊಂಡಳು. ಆದರೆ ಅವಳ ಸಮಸ್ಯೆಗಳು ಮತ್ತು ಪರಿಸ್ಥಿತಿಯನ್ನು ನೋಡಿ ನಿರ್ಧಾರ ತೆಗೆದುಕೊಂಡಿರಬಹುದು ಎಂದು ಅವಳಿಗೆ ಚೆನ್ನಾಗಿ ತಿಳಿದಿತ್ತು. ಅವನು ಅವಳನ್ನು ಚೆನ್ನಾಗಿ ತಿಳಿದುಕೊಂಡಿದ್ದನು ಮತ್ತು ಯಾವುದೇ ಹಿಂಜರಿಕೆ ಇಲ್ಲದೆ ತನ್ನ ಭಾವನೆಯನ್ನು ಸರಳವಾಗಿ ವ್ಯಕ್ತಪಡಿಸುತ್ತಿದ್ದನು. ಪರಿಸ್ಥಿತಿ ದಿನೇ ದಿನೇ ಹದಗೆಡುತ್ತಿತ್ತು. ಅವಳ ಜೀವನವು ಅನೇಕ ಬಿರುಗಾಳಿಗಳನ್ನು ನೋಡಿತ್ತು. ಆದರೆ ಇಂದು ಅವಳ ವ್ಯಕ್ತಿತ್ವದ ಗೌರವವು ಅಪಾಯದಲ್ಲಿತ್ತು. ಅವಳು ತನ್ನ ಮನಸ್ಸನ್ನು ಹತೋಟಿಗೆ ತರಲು ತನ್ನ ಕೈಲಾದಷ್ಟು ಪ್ರಯತ್ನ ಪಟ್ಟಳು. ಅಂದರೆ ಇಂದು ಅನುಭವಿಸಿದ ಅವಮಾನವು ಅವಳ ಮನಸ್ಸು ಅವಳ ವಿರುದ್ಧವೇ ದಂಗೆ ಏಳುವಂತೆ ಮಾಡಿತು. ಅವಳು ತ್ಯಾಗಕ್ಕಾಗಿ ಮಾತ್ರ ಹುಟ್ಟಿದ್ದಾಳೆ. ಅವಳಿಗೆ ತನ್ನದೇ ಆದ ಅಸ್ತಿತ್ವ ಇಲ್ಲವೇ? ಅವಳು ಇಂದಿನವರೆಗೂ ಹೆಂಡತಿ, ಸೊಸೆ ಮತ್ತು ತಾಯಿಯಾಗಿ ತನ್ನ ಜವಾಬ್ದಾರಿಯನ್ನು ಹೊತ್ತುಕೊಂಡು ಬಂದಿದ್ದಾಳೆ. ಅದನ್ನು ಅವಳ ಕರ್ತವ್ಯವೆಂದು ಭಾವಿಸುತ್ತಾಳೆ. ಆದರೆ ಮಕ್ಕಳು ದೊಡ್ಡವರಾಗಿ ಹೀಗೆಲ್ಲ ತಾಯಿಯ ಬಗ್ಗೆ ಮಾತನಾಡಬಹುದು ಎಂಬ ಕಾರಣಕ್ಕಾಗಿ ಇದನ್ನೆಲ್ಲ ಮಾಡುತ್ತಾಳೆಯೇ? ಅಷ್ಟಕ್ಕೂ ಅವಳು ಮಾಡಿದ ತಪ್ಪೇನು? ಮಗಳು ಮತ್ತು ಅಳಿಯ ಏನಾದರೂ ಮಾತನಾಡುವ ಮೊದಲು ಅವಳಿಂದ ಸಂಪೂರ್ಣವಾದ ವಿಷಯವನ್ನು ತಿಳಿಯಬೇಕಿತ್ತಲ್ಲವೇ? ತನ್ನ ಮಗಳು ಹೆತ್ತ ತಾಯಿಯನ್ನು ಇಷ್ಟೇನ ಅರ್ಥ ಮಾಡಿಕೊಂಡಿದ್ದು ಎಂದು ದುಃಖಪಟ್ಟಳು. ಆದರೆ ತನ್ನ ಹೆತ್ತ ತಾಯಿಯನ್ನು ಮನೆ ಕೆಲಸದವಳಂತೆ ನಡೆಸಿಕೊಳ್ಳುತ್ತಿದ್ದ ಮಗಳ ನಡವಳಿಕೆಗಾಗಿ ಕಣ್ಣೀರು ಹಾಕುತ್ತಾ ಕುಳಿತಿದ್ದಳು. ಅವಳಿಂದ ಯಾವುದೇ ರೀತಿಯ ಗೌರವವನ್ನು ನಿರೀಕ್ಷಿಸುವುದು ಮೂರ್ಖತನ. ಆಸ್ತಿಯ ದುರಾಸೆಯಿಂದ ತನ್ನ ಹೆತ್ತ ತಾಯಿಗೆ ಎರಡು ಹೊತ್ತಿನ ಊಟ ಹಾಕಿರುವ ಅವಳು ನಿಜವಾದ ಮಗಳಾಗಿರಲು ಸಾಧ್ಯವಿಲ್ಲ. ಅವಳು ಬೇರೆಯವರಿಂದ ಇದನ್ನು ಬಯಸಿದರೆ ಮೊದಲು ತನ್ನನ್ನು ತಾನು ಗೌರವಿಸಬೇಕು ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ಇಲ್ಲದಿದ್ದರೆ ಇದು ಹೀಗೆ ಮುಂದುವರಿಯುತ್ತದೆ ಎಂದು ಯೋಚಿಸುತ್ತಾ ಅಲ್ಲಿಂದ ಎದ್ದು ಹೋದಳು. ಆಗ ರಾತ್ರಿ 9 ಗಂಟೆಯಾಗಿತ್ತು. ಅವಳು ರೂಮಿನಿಂದ ಎದ್ದು ಹಾಲಿಗೆ ಬಂದಾಗ ಅವಳ ಮಗಳು ಮತ್ತು ಅಳಿಯ ಅಲ್ಲಿ ಇರಲಿಲ್ಲ. ನಿಜ ಹೇಳಬೇಕಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅಡುಗೆ ಮಾಡುವ ಮನಸ್ಸೇ ಇರಲಿಲ್ಲ. ಬಹುಶಃ ಊಟ ಮಾಡಲು ಹೊರಗಡೆ ಹೋಗಿರಬೇಕು ಎಂದುಕೊಂಡಳು. ನಂತರ ಶಾಂತವಾಗಿ ಕುಳಿತು ಅವಳು ಬಹಳಷ್ಟು ಯೋಚಿಸಿದಳು. ಹೌದು, ಸಂದೀಪ್ ಇದನ್ನು ಉದ್ದೇಶಪೂರ್ವಕವಾಗಿ ಮಾಡಿದ್ದಾನೆ. ಅವನು ಅವಳ ಬಳಿ ಇದನ್ನು ಹೇಳಿದ್ದರೆ ಅವಳು ಖಂಡಿತ ಒಪ್ಪುತ್ತಿರಲಿಲ್ಲ. ಅವಳು ನೇರವಾಗಿ ನಿರಾಕರಿಸುತ್ತಿದ್ದಳು ಮತ್ತು ಅದರಿಂದ ಅವಳಿಗೆ ತನ್ನ ಮಕ್ಕಳ ಪ್ರತಿಕ್ರಿಯೆಯ ಬಗ್ಗೆ ತಿಳಿಯುತ್ತಿರಲಿಲ್ಲ. ಹಾಗಾಗಿ ಅವಳು ಎಂದಿಗೂ ತನಗಾಗಿ ಬದುಕುವ ಛಲವನ್ನು ಮಾಡುತ್ತಿರಲಿಲ್ಲ.
ಸಂದೀಪ್ ಅವಳ ಮನಸ್ಸಿನ ಕನ್ನಡಿಗೆ ಹಿಡಿದಿರುವ ಧೂಳನ್ನು ಒರೆಸುವ ಪ್ರಯತ್ನ ಮಾಡಿದ್ದಾನೆ. ಇದರಿಂದ ಅವಳಿಗೆ ಅವಳ ಮುಂದಿನ ನಿಲುವು ಸ್ಪಷ್ಟವಾಗಿ ಕಾಣಿಸಿತು. ಅವಳ ಜೀವನ ಇನ್ನೂ ಮುಗಿದಿಲ್ಲ. ಇಂದಿನಿಂದ ಅವಳು ತನ್ನ ಸಂತೋಷಕ್ಕಾಗಿ ಮಾತ್ರ ಬದುಕಬೇಕು ಎಂಬುದು ಅವಳಿಗೆ ತಿಳಿಯಿತು. ನಿಖಿತಾ ಮುಗುಳ್ನಕ್ಕು ಜೀವನವನ್ನು ಅಪ್ಪಿಕೊಳ್ಳಲು ನಿರ್ಧರಿಸಿದಳು ಮತ್ತು ಸಂದೀಪ್ಗೆ ಫೋನ್ ಮಾಡಿದಳು. ಅವಳು ಲಘು ಆಹಾರವನ್ನು ತಿಂದು ನೆಮ್ಮದಿಯಿಂದ ಮಲಗಿದಳು. ಬೆಳಗ್ಗೆದ್ದಾಗ ಅವಳ ಮನಸ್ಸು ತುಂಬಾ ಹಗುರವಾಗಿತ್ತು. ಅವಳ ಪ್ರೀತಿಯ ಹಾಡು ಅವಳಿಗೆ ಅರಿವಿಲ್ಲದೆ ಅವಳ ತುಟಿಗಳಲ್ಲಿ ಬಂದಿತ್ತು. ಅವಳು ಅದನ್ನು ಗುಣುಗುತ್ತಾ ಸಿದ್ಧವಾಗಲು ಪ್ರಾರಂಭಿಸಿದಳು. ತನ್ನ ಮಗಳು ಮತ್ತು ಅಳಿಯ ತಾನು ಮಾಡಿಕೊಡುವ ಕಾಫಿಗಾಗಿ ಕಾಯುತ್ತಿದ್ದಾರೆ ಎಂಬ ಬಗ್ಗೆ ಅವಳು ಚಿಂತೆ ಮಾಡಲಿಲ್ಲ. ಅಷ್ಟರಲ್ಲಿ ಡೋರ್ ಬೆಲ್ ಶಬ್ದವಾಯಿತು. ನಿಖಿತಾ ಬಾಗಿಲು ತೆರೆದಳು. ಹೊರಗಡೆ ಸಂದೀಪ್ ನಿಂತಿದ್ದ. ನಿಖಿತಾ ಮುಗುಳ್ನಗುತ್ತಾ ಅವನನ್ನು ಸ್ವಾಗತಿಸಿ ಒಳಗೆ ಕರೆದು ತನ್ನ ಮಗಳು ಮತ್ತು ಅಳಿಯನಿಗೆ ಮತ್ತೊಮ್ಮೆ ಪರಿಚಯಿಸಿದಳು. ಇವರು ನಿಮ್ಮ ಭಾವಿ ತಂದೆಯಾಗುತ್ತಾರೆ. ನಾವಿಬ್ರು ಇವತ್ತು ಮದುವೆಯಾಗಲು ನಿರ್ಧರಿಸಿದ್ದೇವೆ. ನಿಮಗೆ ಬರಲು ಇಷ್ಟವಿದ್ರೆ ನಿಮ್ಮನ್ನು ಸಹ ಆಹ್ವಾನಿಸುತ್ತೇವೆ ಅಂತ ಹೇಳಿದಳು. ನಿಖಿತಾಳ ಹಠಾತ್ ಬದಲಾವಣೆಯಿಂದ ಮಗಳು ಮತ್ತು ಅಳಿಯನ ಮುಖದಲ್ಲಿ ಮೂಡಿದ ಭಾವನೆಗಳನ್ನು ಸಹ ಪರಿಗಣಿಸದೆ 50 ವರ್ಷದ ನಿಖಿತಾ ಸಂದೀಪ್ನ ಕೈ ಹಿಡಿದು ತನ್ನ ಮುಂದಿನ ಜೀವನದ ಕಡೆ ನಡೆದಳು. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಸ್ನೇಹಿತರೊಂದಿಗೂ ಈ ಕಥೆಗಳನ್ನು ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು.